ಆತ್ಮೀಯರೇ, ಯಾವುದೇ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದ್ರೆ ಆ ದೇಶ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲದೆ ಒಂದು ನಾಗರಿಕ ಸಮಾಜವಾಗಿ ಅಭಿವೃದ್ಧಿ ಹೊಂದ್ತದೆ.
ಕೋಲಾರದಲ್ಲಿ ಐಸಿಎಸ್ಇ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಆ ನಿಟ್ಟಿನಲ್ಲಿ ಪ್ರತಿಯೊಂದು ದೇಶದಲ್ಲಿ ಎಲ್ಲಿ ಕಾನೂನು ಅನ್ನೋದು ಬ್ರೇಕ್ ಆಗ್ತದೆ, ಅಲ್ಲಿ ಆ ದೇಶದ ನೆಮ್ಮದಿ ಕೆಡ್ತದೆ, ಆ ದೇಶದ ಚಟುವಟಿಕೆಗಳು ಉಗ್ರ ಚಟುವಟಿಕೆಗಳಾಗಿ ಬದಲಾವಣೆ ಆಗ್ತದೆ. ಆ ನಿಟ್ಟಿನಲ್ಲಿ ತಮಗೆಲ್ಲ ಗೊತ್ತಿದ್ದಂಥ ಸಂಗತಿ ಏನಂದ್ರೆ, ಇಲ್ಲಿ ಹುಟ್ಟಿದಂಥ ಮಹಾತ್ಮ ಗಾಂಧೀಜಿಯವರು ಆಫ್ರಿಕಾದಲ್ಲಿ ಹೋಗಿ ಅಲ್ಲಿ ಜನಸಾಮಾನ್ಯರಿಗಾದಂಥ ತೊಂದರೆಗಳ ಬಗ್ಗೆ ಹೋರಾಟ ಮಾಡಿ ಅವ್ರು ನ್ಯಾಯ ದೊರಕಿಸಿಕೊಟ್ರು. ಅಂತ ರಾಷ್ಟ್ರ ನಮ್ಮದು. ಅಂತ ರಾಷ್ಟ್ರದಲ್ಲಿ ಒಬ್ಬ ರಾಷ್ಟ್ರೀಯ ವಕೀಲ ಪರಿಷತ್ತಿನ ಸಹ ಅಧ್ಯಕ್ಷರು, ಮಾಜಿ ರಾಜ್ಯ ಅಧ್ಯಕ್ಷರು ಆದಂತಹ YR Sadashiva Reddy ಮೇಲೆ ಹಲ್ಲೆ ನಡೆದಿರೋದು ತುಂಬಾ, ಯಾಕಂದ್ರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದಂತೆ ಗೊತ್ತಾಗ್ತದೆ. ಯಾಕಂದ್ರೆ ಒಬ್ಬ ರಾಷ್ಟ್ರೀಯ ಸಹ ಅಧ್ಯಕ್ಷರಿಗೆ ಇಲ್ಲಿ ನೆಮ್ಮದಿಯಾಗಿ ಒಂದು ವಕೀಲ್ ವೃತ್ತಿ ಮಾಡಕ್ಕಾಗಲ್ಲ ಅಂದ್ರೆ ಎಷ್ಟು ತುಂಬಾ ಕಷ್ಟ ಇದೆ. ಯಾಕಂದ್ರೆ ಒಬ್ಬ ವಕೀಲ್ನು ವಕೀಲ್ ವೃತ್ತಿ, ಯಾಕಂದ್ರೆ ತಮ್ಗೆಲ್ಲ ಗೊತ್ತಿದೆ, ವಕೀಲರು ನಿರ್ಭೀತಿಯಿಂದ ಯಾರ ಪರವಾಗಿ ವಾದ ಮಂಡಿಸಿದ್ರೆ ಅವರಿಗೆ ಅನುಕೂಲ ಆಗ್ತದೆ. ಅದು ಬಿಟ್ಬಿಟ್ಟು ಇನ್ನೊಬ್ರು ಯಾರೋ ಎದುರು ಪಾರ್ಟಿಯವರು ಭಯ ಇಟ್ಟಿಸಿದ್ರು, ಆ ಭಯಭೀತಿಯಿಂದ ಅವ್ರು ವಕೀಲ್ ವೃತ್ತಿ ಮಾಡಿದ್ರೆ ನ್ಯಾಯ ಕೊಡ್ಸಕ್ಕಾಗಲ್ಲ. ಆದ್ರಿಂದ ಈ ಸಮಾಜದಲ್ಲಿ ತಮಗೆಲ್ಲ ಗೊತ್ತಿರುವಂತ ಸಂಗತಿ, ಈ ರಾಷ್ಟ್ರ ನಿರ್ಮಾಣದಲ್ಲಿರ್ಬೋದು, ಈ ರಾಷ್ಟ್ರದ ಅಭಿವೃದ್ಧಿಗೆ ಸಹ ಮತ್ತು ಈ ರಾಷ್ಟ್ರದ ಸ್ವಾತಂತ್ರ್ಯ ಹೋರಾಟಕ್ಕಾಗಿರ್ಬೋದು, ಪ್ರತಿಯೊಂದರಲ್ಲಿ ವಕೀಲರು ಮುಂಚೂಣಿಯಲ್ಲಿತ್ತು ಅವರು ಈ ರಾಷ್ಟ್ರ ನಿರ್ಮಾಣದಲ್ಲಿ ಕೈ ಕೊಟ್ಟಿದ್ದಾರೆ. ಆ ರೀತಿಯಾಗಿ ಅವರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಅಷ್ಟೇ ಒಂದು ಸಾಧನೆಗಳು ಮಾಡಿದ್ದಾರೆ. ಅಂತ ವಕೀಲರಿಗೆ ಈಗ ಭದ್ರತೆ ಇಲ್ಲ ಅಂದ್ರೆ ಅವರ ಒಂದು ವಕೀಲ ವೃತ್ತಿಯಲ್ಲಿ ಮಾಡಕ್ ಸ್ವಲ್ಪ ಕಷ್ಟ ಆಗ್ತದೆ, ಮತ್ತೆ ಜನಸಾಮಾನ್ಯರಿಗೆ ಸರಿಯಾದ ನ್ಯಾಯ ಕೊಡ್ಸೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ನಾವೀಗ ಏನ್ ಮಾಡಿದ್ರಂದ್ರೆ ಸರ್, ಈಗ ನಮ್ಮ ರಾಜ್ಯ ವಕೀಲ ಪರಿಷತ್ನಿಂದ ಈ ಒಂದು ಮೆಮೊರಾಂಡಮ್ ಕೊಡಲಿಕ್ಕೆ ಅವರು ನಮಗೆ ಎಲ್ಲಾ ಜಿಲ್ಲಾ ಬಾರ್ ಕೌನ್ಸಿಲ್ಗೂ ಅಷ್ಟೇ, ಎಲ್ಲ ಅಸೋಸಿಯೇಷನ್ ತಾಲೂಕು ಅಸೋಸಿಯೇಷನ್ಗೂ ಅಷ್ಟೇ ಡೈರೆಕ್ಷನ್ ಕೊಟ್ಟರು. ಆ ಡೈರೆಕ್ಷನ್ ಪ್ರಕಾರ ನಾವೇನ್ ಮಾಡಿದ್ರೆ, ನಾವು ನಮ್ಮ ಮೆಮೊರಾಂಡಮ್ ಅನ್ನು ಜಿಲ್ಲಾಧಿಕಾರಿ ಸಲ್ಲಿಸಿದ್ರಿ. ಆ ಮೆಮೊರಾಂಡಮ್ ನಲ್ಲಿ ಏನ್ ಸಲ್ಲಿಸಿದ್ರಿ ಅಂದ್ರೆ, ಈಗಾಗ್ಲೇ ಏನ್ ಜಾರಿಗೆ ಬಂದಿದೆ Advocate Protection Act, Advocate Protection Act ಹಲ್ಲಿಲ್ಲದ ಹಾವು, ಅಂದ್ರೆ ಪ್ರಯೋಜನ ಇಲ್ಲ. ಯಾಕಂದ್ರೆ ಸಮಾಜದಲ್ಲಿ ಏನ್ ಇದು ಅಂತ ಏನ ಯಾವ ರೀತಿ ಇದೆ ಅಂದ್ರೆ ಅದು ಭಯ ಬೀಳುವಂತಹ ಆಕ್ಟ್ ಆಗಿಲ್ಲ. ಆ ಕಾರಣದಿಂದ ಕೆಲವು ತಿದ್ದುಪಡಿಗಳನ್ನು ಮಾಡಿ ಆ ಆಕ್ಟ್ ಅನ್ನ ಇಂಪ್ರಿಸನ್ಮೆಂಟ್ ಹೆಚ್ಚು ಮಾಡಬೇಕು ಮತ್ತು ಸಮಾಜದಲ್ಲಿ ವಕೀಲರ ಮೇಲೆ ಹಲ್ಲೆ ಮಾಡಿದ್ರೆ ಯಾವ ರೀತಿ ಪರಿಣಾಮ ಬೀರ್ತದೆ ಅನ್ನೋ ಒಂದು ಭಯ ಒಂದು ಉಂಟಾಗಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈ ಆಕ್ಟ್ ಅಮೆಂಡ್ ಮಾಡ್ಬೇಕಂತ ನಾವು ರಾಜ್ಯಪಾಲರಿಗೆ ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸಿದ್ರಿ. ಆಮೇಲೆ ಇತ್ತೀಚಿನಲ್ಲಿ ಕೆಲವು ಕಡೆ ಎಲ್ಲ ವಕೀಲರ ಮೇಲೆ ದೌರ್ಜನ್ಯಗಳಾಗ್ತದೆ. ಆ ದೌರ್ಜನ್ಯ ತಡೆಗಟ್ಟಬೇಕು, ಪೊಲೀಸ್ ಇಲಾಖೆಯಲ್ಲಿ ಸೌಜನ್ಯತೆ ವರ್ತಿಸಬೇಕು ಅಂದ್ಬಿಟ್ಟು ಮಾನ್ಯ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಸಹ ನಾನು ಮೆಮೊರಾಂಡಮ್ ಕೊಟ್ಟಿದ್ದೀನಿ. ಇನ್ನು ಮುಂದೆ ನಮ್ಮ ವಕೀಲರ ಮಿತ್ರರಿಗೆ ಯಾವುದೇ ರೀತಿಯಲ್ಲಿ ಆ ರೀತಿ ಸೌಜನ್ಯಕ್ಕೆ ಏನಾದ್ರು ತೊಂದರೆ ಆಗದಿದ್ರೆ ನಡ್ಕೊಳ್ತೀವಿ ಅಂದ್ಬಿಟ್ಟು ನಮ್ಮ SP ಅವರು ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಜಿಲ್ಲಾಧಿಕಾರಿಗಳು ಸಹ ರಾಜ್ಯಪಾಲರಿಗೆ ಮನವಿ ಸಲ್ಲಿಸುವಾಗಿ ಭರವಸೆ ಕೊಟ್ಟಿದ್ದಾರೆ. ಆದ್ರಿಂದ ನಮಗೆ ಈಗ ತುಂಬಾ ಸಂತೋಷ ಆಗಿದೆ. ಅದರ ಪ್ರಕಾರ ನಡ್ಕೊಂಡ್ರೆ ಪರವಾಗಿಲ್ಲ, ನಡ್ಕೊಂಡಿಲ್ಲ ಅಂದ್ರೆ ಇನ್ನು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ.
Thank you.
ಎಲ್ಲರೂ ಧನ್ಯವಾದ.